ಹಾಯ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾನು ಕುಕ್ಕುಂಬರ್ನಿಂದ ಇದು ಮಾಡ್ತೇನೆ, ಸ್ನ್ಯಾಕ್ಸ್ ಮಾಡ್ತಾಯಿದ್ದೇನೆ. ಮಂಡಾಸ್ ಅಂತ ಹೇಳ್ತಾರೆ. ಇಲ್ಲಿ ನಾನು ಎರಡು ಮಂಡ ಇದು ಮುಳ್ಳು ಸೌತೆ ತಗೊಂಡಿದ್ದೇನೆ. ಇಲ್ಲಿ ನಾನು ಎರಡು ಗ್ಲಾಸ್ ಇದು ಸೊಸೈಟಿಯಲ್ಲಿ ಅಕ್ಕಿ ಸಿಗ್ತದಲ್ಲ, ಕುಚ್ಚಿಲ ಅಕ್ಕಿ, ಕಟ್ ಸಾಂಬಾರು ಅಂತ ಹೇಳ್ತಾರೆ, ಆ ಅಕ್ಕಿಯಿಂದ ಮಾಡ್ತಾಯಿದ್ದೇನೆ. ಇದು ನಾನು ಮೂರು ನಾಲ್ಕು ಸಲ ಚೆನ್ನಾಗಿ ತೊಳೆದು ನೀರಲ್ಲಿ ನೆನೆ ಹಾಕಲಿಕ್ಕೆ ಇಟ್ಟಿದ್ದೇನೆ. ಇಲ್ಲಿ ಒಂದು ಕಪ್ಪು ಬೆಲ್ಲ ತಗೊಂಡಿದ್ದೇನೆ ನಾನು, ಮತ್ತು ಒಂದು ಕಪ್ಪು ತೆಂಗಿನಕಾಯಿ ತುರಿ ತಗೊಂಡಿದ್ದೇನೆ, ಮತ್ತು ಒಂದು ಐದು ಏಲಕ್ಕಿ, ಈಗ ಅಕ್ಕಿ ನೆಂದಿದೆ. ಈಗ ಮಿಕ್ಸಿ ಜಾರಿಗೆ ಹಾಕುವ ಅಕ್ಕಿ ಸ್ವಲ್ಪ ಸ್ವಲ್ಪ ಹಾಕಿ ನಾನು ಗ್ರೈಂಡ್ ಮಾಡ್ತೇನೆ. ಈಗ ಅರ್ಧ ಮುಳ್ಳು ಸೌತೆ ಹಾಕ್ತೇನೆ. ಮತ್ತು ಬೆಲ್ಲ, ತೆಂಗಿನಕಾಯಿ ತುರಿ ಮತ್ತು ಏಲಕ್ಕಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ನೀರು ಹಾಕಲಿಕ್ಕಿಲ್ಲ ಇದಕ್ಕೆ, ಇದರದ್ದೇ ನೀರು ಬಿಡ್ತದೆ ಮುಳ್ಳು ಸೌತೆ ಮತ್ತು ಬೆಲ್ಲ ಎಲ್ಲ ಹಾಕ್ತೇವಲ್ಲ. ನೀರು ಹಾಕಿದರೆ ಮತ್ತೆ ಬೇಯಿಸಲಿಕ್ಕೆ ಇಡುವಾಗ ಕಷ್ಟ ಆಗ್ತದೆ. ಈಗ ಒಂದು ಸಲ ಗ್ರೈಂಡ್ ಮಾಡಿ ಆಯಿತು. ಈಗ ಇನ್ನೊಂದು ಸಲ ಗ್ರೈಂಡ್ ಮಾಡ್ತೇನೆ. ಉಳಿದ ಅಕ್ಕಿಯನ್ನು ಗ್ರೈಂಡ್ ಮಾಡುವ. ಎರಡನೇ ಸಲ ಗ್ರೈಂಡ್ ಮಾಡಿ ಆಯಿತು. ಒಂದು ಪಾತ್ರೆಗೆ ಹಾಕಿದೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡುವ. ಈಗ ಇಲ್ಲಿ ನಾನೊಂದು ಪಾತ್ರೆಯಲ್ಲಿ ನೀರು ಬಿಸಿ ಆಗಲಿಕ್ಕೆ ಇಟ್ಟಿದ್ದೇನೆ. ಇದು ಬಾಳೆ ಎಲೆ ಇಟ್ಟೆ. ಬಾಳೆ ಎಲೆಯಲ್ಲಿ ಹಾಕಿ ಬೇಯಿಸಿದರೆ ತುಂಬ ಒಳ್ಳೆ ಫ್ಲೇವರ್ ಬರ್ತದೆ ಬಾಳೆ ಎಲೆಯದ್ದು. ಈಗ ಬಾ ಬ್ಯಾಟರನ್ನು ಹಾಕ್ತಾ ಇದ್ದೇನೆ. ಈ ಸೊಸೈಟಿ ಅಕ್ಕಿಯಿಂದ ಮಾಡಿದರೆ ತುಂಬ ಸಾಫ್ಟ್ ಆಗ್ತದೆ ಇದು, ಒಳ್ಳೆ ಟೇಸ್ಟ್ ಕೂಡ ಇದೆ.
ಇದನ್ನೀಗ ಒಂದು ಟ್ವೆಂಟಿ ಮಿನಿಟ್ಸ್ ಬೇಯಿಸುವ. ಈಗ ಇದು ಬೆಂದಿದೆ ಅಂತ ನೋಡುವ, ಒಂದು ಕಡ್ಡಿ ಹಾಕಿ. ಈಗ ಕಡ್ಡಿಗೆ ತಾಗ್ತಾ ಇದೆ, ಅಂದರೆ ಬೇಯಲಿಲ್ಲ, ಇನ್ನು ಸ್ವಲ್ಪ ಹೊತ್ತು ಬೇಯಬೇಕಾಗ್ತದೆ, ಒಂದು ಐದು ನಿಮಿಷ. ಈಗ ಮುಚ್ಚಳವನ್ನು ಮುಚ್ಚಿ ಒಂದು ಐದರಿಂದ ಒಂದು ಏಳು ನಿಮಿಷ ಪುನಃ ಬೇಯಿಸುವ. ನೋಡಿ, ಈಗ ಬೆಂದಿದೆ. ಈಗ ಕಡ್ಡಿಗೆ ತಾಗ್ತಾ ಇಲ್ಲ, ಬೆಂದಿದೆ. ಈಗ ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡುವ, ಮತ್ತು ಕಟ್ ಮಾಡುವ. ನೋಡಿ, ಸಾಫ್ಟ್ ಆಗಿದೆ. ಈಗ ಬಿಸಿಯಾಗಿದೆ, ಆದ್ದರಿಂದ ಇದಕ್ಕೆ ನೈಫಿಗೆ ತಾಗ್ತಾ ಉಂಟು. ನೋಡಿ ಫ್ರೆಂಡ್ಸ್, ಮುಳ್ಳು ಸೌತೆಯಿಂದ ಮಾಡಿದ ಮಂಡಾಸ್ ರೆಡಿ ಆಯಿತು. ನಿಮಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thanks for watching. Take care. Bye. ತುಂಬ ಸಾಫ್ಟ್ ಆಗಿದೆ.